ಹಾಯ್ ಹಲೋ ನಮಸ್ಕಾರ ಎಲ್ಲ ವೀಕ್ಷಕರಿಗೂ. ಇವತ್ತು ಏನು ನೋಡಾಕತ್ತೀವಿ ಅಂದ್ರೆ ದ್ರಾಕ್ಷಿ ಒಳಗೆ ಸ್ವಲ್ಪ ಶುಗರ್ ಬಂದಿಲ್ಲ ಅಂತಲೂ ಭಾಳ ಕೇಳ್ಪಟ್ಟಿದ್ದೀವಿ ಎಲ್ಲರ ಕಡೆ. ನಾವು ಅದ್ರ ಸೊಲ್ಯೂಷನ್ ಹೆಂಗೆ ಮಾಡ್ಕೊಂಡಿವಿ ಅಂತಲೂ ನಿಮಗೊಂದು ವಿಡಿಯೋದಾಗೂ ಹೇಳಿದ್ದೆ, ಆದ್ರೆ ಈಗ ತೋರಿಸ್ತೀನಿ ಯಾವ ರೀತಿ ಅಂತಂದು. ಫಸ್ಟ್ ಏನದ, ಮ್ಯಾಗ ಮ್ಯಾಗ ಇವೇನು ಈ ಥರ ಗುನಿ ಕಾಣ್ತಾವಲ್ಲ, ಇಲ್ಲೆಲ್ಲ ಇದ್ದು ಇವೆಲ್ಲ ಕಟ್ ಮಾಡ್ಯಾರ. ಈ ಗೊನಿ ತೆಗೆದ ಮ್ಯಾಗ ಹೊಳ್ಳಿ ನೆಕ್ಸ್ಟ್ ಏನದಲ್ಲ, ಇಲ್ಲಿ ಕೆಳಗೆ ಈ ಕೆಳಗಿರೋ ಗುನಿ ಪೂರಾ ಹಚ್ಚ ಹಸಿರಿತ್ತು. ಅದು ಎಷ್ಟು ಶುಗರ್ ಇತ್ತದು? ಹದಿನೇಳು ಹದಿನೆಂಟು ಇತ್ತು ಅವಾಗ.
ಹದಿನೇಳು ಹದಿನೆಂಟು ಹದಿನಾರು ಇಷ್ಟೇ ಇತ್ತು.
ಹಾಂ, ಕಟ್ ಮಾ ಈ ದ್ರಾಕ್ಷಿ ಕಟ್ ಮಾಡೋಕ್ಕಿಂತ ಮೊದಲಿದು ಮ್ಯಾಗಿಂದ ಮ್ಯಾಗ ಮ್ಯಾಗಿಂದು.
ಅಂದ್ರೆ ಇವತ್ತಿಗೆ ಒಂಬತ್ತು ದಿವ್ಸಕ್ಕಿಂತ ಮೊದಲು ಕಟ್ ಮಾಡೋಕ್ಕಿಂತ ಮೊದಲು ಒಂಬತ್ತು ದಿವಸ ಆಯ್ತು ಈಗ ನಾವು ಕಟ್ ಮಾಡಿ.
ಹಾಂ, ಈ ಸದ್ದ ಈ ಕೆಳಗೇನದಲ್ಲ, ಇಲ್ಲಿ ಕಾಣ್ತದ ನೋಡಿ ಗೊನಿ, ಈ ಗೊನಿ ಪೂರಾ ಈ ಸದ್ದ ಇದ್ರಂತ ತೆಗೆದು ಒಂದು ಕಾ ಟೆಸ್ಟ್ ಮಾಡಿದ್ರೆ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಶುಗರ್ ಅದ ಈ ಸದ್ದು ಪ್ರೆಸೆಂಟ್ ಅದ್ರಾಗ.
ಇಪ್ಪತ್ನಾಲ್ಕು ನಾವು ಕಟ್ ಮಾಡ್ಬೇಕಾದ್ರೆ ಇನ್ನೂ ನಾಲ್ಕೈದು ನಾಲ್ಕು ದಿವಸ
ಹಾಂ, ಇನ್ನೂ ನಾಲ್ಕು ದಿವ್ಸ ಬೇಕು ಕಟ್ ಮಾಡ್ಬೇಕಂದ್ರೆ.
ಇನ್ನೂ ಎರಡು ಪಾಯಿಂಟ್ ಹೆಚ್ಚು ಕಡಿಮೆ ಒಂದರಿಂದ ಎರಡು ಪಾಯಿಂಟ್ ಬರುತ್ತೆ.
ಹ್ಞೂ, ಆದ್ರೆ ಇನ್ನೂ ಒಂದು ಏನಂದ್ರೆ ಅದು ಹಸಿರು ಬ ಬರ್ತದಲ್ಲ, ಅದನ್ನು ಹೋಗ್ಬಿಡ್ತದಲ್ಲ, ಹಸಿರು ಹೋಗಿ ಈ ಥರ ಕಲರ್ ಬಂದ್ಬಿಡ್ತದ.
ಹ್ಞೂ, ಹಸಿರು ಹೋಗಿ ಕಲರ್ ಬಂದ್ಬಿಡುತ್ತೆ, ಕಲರ್ ಬಂದ್ಬಿಡುತ್ತೆ.
ಹ್ಞೂ, ಅದನ್ನು ಒಂದು ಇದಾಗ್ತದೆ.
ಅದು ಯಾವ ಕಲರ್ ಬಂದಿರಲ್ಲ ಅಂದ್ರೆ ಮಾಲ್ ಲೋಡ್ ಇರ್ತದೆ.
ಹೌದು, ಮಾಲ್ ಬುಕ್ಕುಲ್ ಓಡಿರ್ತದ.
ಆಮೇಲೆ ಸ್ವಲ್ಪ ಸ್ವಲ್ಪ ಹಿಂಗೆಲ್ಲ ತೆಗೆದ್ಬಿಟ್ಟಂದ್ರೆ ಗಾಳಿನೂ ಜಾಸ್ತಿ ಒಳಗೆ ಸಪ್ಲೈ ಆಗುತ್ತೆ.
ಹ್ಞೂ, ನೋಡಿ ಇಲ್ಲಿ ಎಷ್ಟು ಗುನ್ನಿ ಕುಲ್ಲ ಅದ ನೋಡಿ ಜಾಗ.
ಒಂದೇ ಜಾಗನ ಕಟ್ ಮಾಡ್ರೆ
ಹ್ಞೂ, ಈ ಥರ ಆಯ್ತಂದ್ರೆ ಉಳ್ದದ ಗೊನಿಗೆಲ್ಲ ಆಟೋಮೆಟಿಕ್ಕಾಗಿ ಶುಗರ್ ಸ್ಪೀಡಾಗಿ ಬಂದ್ಬಿಡ್ತದೆ.
ಮತ್ತೆ ಹಿಂಗೆ ಹೆಚ್ಚಿಗಾರ ನೀರು ಬರ್ತೈತಿ, ಈಗ ಬರಂಗಿಲ್ಲ.
ಹ್ಞೂ ಹ್ಞೂ ಹ್ಞೂ
ಇಷ್ಟೊತ್ತನ ದ್ರಾಕ್ಷಿದ ಬಗ್ಗೆ ಎಲ್ಲ ತಿಳ್ಕೊಂಡಿವಿ. ಒಂದು ಟೈಮ್ ಕಟ್ ಮಾಡಿ ಹಾಕಿದ ಬಳಿಕ ಎಷ್ಟು ಶುಗರ ಹೆಂಗೆ ಬರ್ತದೆ ಅನ್ನೋದ್ರ ಬಗ್ಗೆ ಎಲ್ಲ ತಿಳ್ಕೊಂಡಿವಿ. ಈಗ ಸದ್ಯಕ್ಕೆ ನಿಂಬೆ ಗಿಡ, ನಿಂಬೆ ಗಿಡಕ್ಕೆ ಒಂದು ಸ್ವಲ್ಪ ಈಗ ಮಬ್ಬು ವಾತಾವರಣ ಅದ, ಸ್ವಲ್ಪ ಬಿಸಿಲ ಸ್ವಲ್ಪ ಮಾಡಿ ಬರ್ಲಾಗತ್ತದ. ಇದಕ್ಕೇನಾಗ್ಬಿಟ್ಟದ ಸ್ವಲ್ಪ ಅದಕ್ಕೊಂದು ಸೀರ, ಆಮೇಲೆ ಏನಾಗ್ಬಿಟ್ಟದ ಈಗ ಸಣ್ಣ ಕಾಳು ಇರ್ತದಲ್ಲ, ಅದ್ರ ಮೇಲೆ ಚಿಕ್ಕಿ ಬೀಳ್ತದಲ್ಲ, ಆ ಚಿಕ್ಕಿ ಬೀಳಾರಂಗೆ ನೋಡ್ಕೋಬೇಕಂದು ಒಂದು ಸ್ಪ್ರೇ ಮಾಡ್ಲಿಕ್ಕೆ ಇದು ಮಾಡೀವಿ. ನಮ್ಮದು ಇಂಜನ್ ಮೇಲೆ ಸಿಸ್ಟಮ್ ಐತೆ ಅದು, engine engine S T P ಮೇಲೆ. ಆಮೇಲೆ ಅದೇನಾಗಿದೆ ಸ್ವಲ್ಪ ಲೀಕೇಜ್ ಆಗಿ ಸೋರಾಗತ್ತದ, ಔಷಧ ಹಾಳಾಗತ್ತನ ಬಿಟ್ಟು ನಾವು ಟ್ಯಾಕ್ಟ್ರಕ್ಕೆ ಟ್ಯಾಕ್ಟ್ರಲ್ಲೇ ಜೋಡಿಸ್ಕೊಂಡು ಟ್ಯಾಕ್ಟ್ರ್ ಔಷಧ ಹೊಡ್ಯಾಕತ್ತೀವಿ. ಇದು ಟ್ಯಾಕ್ಟ್ರಲ್ಲೇ ಔಷಧ ಹೊಡ್ಯೋದ್ರಿಂದ ಸರ್ವಿಸಿಂಗ್ ಖರ್ಚು ಜಾಸ್ತಿ ಅದ ಟ್ಯಾಕ್ಟ್ರಕ್ಕೆ.
ಪೈಪ್ ಬೇಕು, ಪೈಪ
ಇಂಜನ್ಗೆ ಏನದ ಒಂದು ಲೀಟ್ರ್ ಆಯಿಲ್ ನಾವೇ ತೆಗೆದು ಹಾಕಿಬಿಟ್ರೆ ಮುಗಿದೋಯ್ತು ಮುನ್ನೂರು ರೂಪಾಯಿ. ಟ್ಯಾಕ್ಟ್ರಕ್ಕೆ ಹಂಗಿಲ್ಲ, ಎರಡೂವರೆ ಸಾವಿರ ಮ್ಯಾಲೆ ಹೋಗುತ್ತೆ. ಆಮೇಲೆ ಅದು ಇದು ಆಗುತ್ತೆ. ಹಾಗಾಗಿ ನಾವೇನದ ಅದಕ್ಕೆ ನಾವು ಇಂಜನ್ ಮೇಲೆ ಹೊಡಿತಿದ್ವಿ. ಈಗ ಬಿಟ್ಟು ಇದೊಂದು ಸರಿ ಅದು ಎಸ್ ಟಿ ಪಿ ಒಂದಿಂದ ಸ್ವಲ್ಪ ಔಷಧ ಸೋರ್ಲಾಗತ್ತಾನ ನಾವೇನದ ಇಂಜ ಟ್ಯಾಕ್ಟ್ರ್ ಜೋಡಿಸ್ಕೊಂಡು ಹೊಡ್ಲಿಕತ್ತೀವಿ.
ಗ್ರಿಪ್ಸ್ ಅದಾವ. ಏನು ಮಾಡ್ತದ ಕಾಯಿ ಮ್ಯಾಲ ಹರಿ ಇರ್ತದಲ್ಲ,
ಈಗ ರೇಟ ಒಂದು ಸ್ವಲ್ಪ ಯಾಕೋ ಈ ಸದ್ಯದ ಮಟ್ಟಿಗೆ ರೇಟ್ ಚಲೋ ಅದ.
ಕಾಯಿ ಮ್ಯಾಲ ಕೂತ್ ಸಂತಿ ಬಿಡ್ತಂದ್ರ.
ಮತ್ತು ಪ್ರತಿ ವರ್ಷ ಎರಡು ವರ್ಷ ಆಯಿತು ಲಾಕ್ಡೌನ್ದಾಗಂತೂ ಏನು ಕೆಲಸ ಕೊಟ್ಟಿಲ್ಲ, ರೈತರು ಕಾಯಿನೇ ಹರಿಯಕ್ಕೆ ಬಿಟ್ಬಿಟ್ರು ಆ ಟೈಮ್ದಾಗ. ಈಗೇನದ ಸ್ವಲ್ಪ ಎರಡು ವರ್ಷ ಆಯಿತು, ಹೋದ ವರ್ಷ ಈ ವರ್ಷ. ಈಗ ಸದ್ಯಕ್ಕೆ ನಾವು ನಿನ್ನೆ ನಂತರ ಬುಧವಾರ ಇದು ರವಿವಾರ ದಿವಸ ಬಿಜಾಪುರ ಕಳಿಸಿದ್ವಿ.
ನಾ ನಾಲ್ಕು ಸಾವಿರದ ಆರುನೂರು ರೂಪಾಯಿ ಮಾರ್ಯದ ನಮ್ದು ಒಂದು ಡಾಗ. ಆಮೇಲೆ ಇನ್ನೂ ರೇಟ್ ಆತದಂತ ಅವರು ಇವರು ಹೇಳ್ತಾರೆ, ಹಮಾಲ್ರು ಇವ್ರು ಹೇಳ್ತಾರೆ, ಅವರು ದ ದಲಾಲ್ಗರ್ ಹೇ ಅವ್ರು ಹೇಳ್ತಾರೆ ಅಂಗಡಿಯವರು. ಆಮೇಲೆ ಇನ್ನೊಂದು ಏನದ, ಸ್ವಲ್ಪ ರೈತರನ್ನು ಮಾತಾಡ್ತಾರೆ. ಆದರೆ ಯಾವ ರೈತರುಗಳಿಗೆ ಏನಾಗ್ಬಿಟ್ಟದ, ಈ ಟೈಮಿಂಗ್ ಏನು ಕಾಯಿ ಬರ್ತದಲ್ಲ ಆ ಟೈಮ್ದಾಗ ಶೀರ್ ಬಿ ಶೀರಾಗಿತ್ತು ಸಿಕ್ಕಾಪಟ್ಟಿ. ಆ ಸೀರಿಂದಿಂದ ಏನಾಗ್ಬಿಟ್ಟದ, ಕಾಳು ಉದುರಿ ಹೋಗ್ಬಿಟ್ಟದ. ಕಾಳು ಉದುರಿ ಹೋಗಿ ಈ ಕಾಯಿ ಸಂಖ್ಯೆ ಕಡಿಮೆ ಆಗಿಬಿಟ್ಟದ. ಕಾಯಿ ಸಂಖ್ಯೆ ಎಲ್ಲರ ತೋಟದಾಗ ಆದಂಥ ಸಮಸ್ಯೆನೇ. ನಾವು ಮಾಡ್ಕೊಂಡಿವಿ ಆ ಟೈಮ್ದಾಗ ಸ್ವಲ್ಪ ಸೀರ್ ಕಾಣಿಸೋದ್ರಾಗ ಹೊಡೆದು ಬಿಟ್ಟಿವಿ. ಜಿಗಿ ಬಿದ್ದೈತೆ ನೋಡ್ರಿ ಆ ಟೈಮ್ದಾಗ, ಕರಿ ಜಿಗಿ. ಈಗ ತಪ್ಪಲ ಮೇಲೆ ಇನ್ನೂ ಹೋದ್ರೆ ಐತೆ ನೋಡೋದು. ಅದರದಿಂದ ಸ್ವಲ್ಪ ಕಾಳು ಉದುರಿ ಹೋಗ್ಬಿಟ್ಟದ. ಹಾಗಾಗಿ ಗಿಡಕ್ಕೆ ಕಾಯಿ ಸಂಖ್ಯೆ ಕಡಿಮೆ ಆಗ್ಯದ, ಮಾರ್ಕೆಟಿಗೆ ಮಾಲ್ ಕಡಿಮೆ ಬರ್ಲಾಗತ್ತದ, ಅದರಿಂದ ರೇಟ್ ಆಗ್ಯದ. ಏನದ ಇದ್ದ ಕಾಯಿಗಿನ್ನ ಅದಕ್ಕೊಂದು ಸ್ವಲ್ಪ ಸೈಜ, ಸ್ವಲ್ಪ ಮಿಂಚು ಕಲರ, ಈ ರೀತಿ ನಾವು ಸ್ವಲ್ಪ ಅದಕ್ಕೆ ಬರಪ್ಲೆ ಮಾಡ್ಬೇಕಂದ್ರೆ ಕೆಲವೊಂದು ಔಷಧಿಗಳು ಹೊಡಿಬೇಕಾಗ್ತದೆ. ಯಾಕಂದರೆ ಈಗಿನ ವಾತಾವರಣ ಎಲ್ಲರಿಗೂ ಗೊತ್ತಿದ್ದ ವಿಷಯನೇ ಅದ. ಏನದ ಯಾವುದೇ ಒಂದು ಔಷಧ ಹೊಡಿಲಾರ್ದೆ ಯಾವುದೂ ಬೆಳೆ ಬರಂಗಿಲ್ಲ ಈಗ. ಹಾಗಾಗಿ ನಾವೇನದ ಸ್ವಲ್ಪ ಸೀರ್ ಕಾಣಿಸಲ್ಕತ್ತಾನ ಏನು ಮಾಡೀನಿ ಈಗ, ಬಾವಿಷ್ಟನ್ನು ಇದು ಕಾಯಿಗೆ ತೇಜ್ ಮಾಡಿ ತ್ವಾಟಿ ತೆಳು ಮಾಡಿ ಶೈನಿಂಗ್ ಬರಪ್ಲೆ ಮಾಡಿಬಿಡ್ತದೆ. ಆಮೇಲೆ ಸ್ವಲ್ಪ ಸಣ್ಣ ಪುಟ್ಟ ಇಂಥವು ಅಂಥವು ಇಂಥವು ತಪ್ಲು ಹಳದಿ ಆಗಂಥದ್ದು, ಒಂದು ಸ್ವಲ್ಪ ತಪ್ಪಲು ತೇಜ್ ಆಗಪ್ಲೆ ಹಿಂಗೆಲ್ಲ ಮಾಡಿಬಿಡ್ತದೆ ಅದು ಬಾವಿಷ್ಟನ್ನು. ಆಮೇಲೆ ಇದ್ರ ಜೊತೆ ಇದು ಟಾಟಾ ಮಾಣಿಕ, ಇದು ಏನದ ಸೀರಿನ ಸಲುವಾಗಿ ಯಾವುದೇ ಕೀಟನಾಶಕ ತ್ರೀಪ್ಸ್ ಇದು ತ್ರೀಪ್ಸ ಅಥವಾ ಸೀರೆ ಇರ್ತದಲ್ಲ ಎಲ್ಲವನ್ನೂ ಇದು ಸಾಯಿ ಹೊಡೆದು ಬಿಡ್ತದೆ. ಆಮೇಲೆ ಇದ್ರ ಜೊತೆ ನಾ ಅಷ್ಟೇ ಹೊಡೆಯೋದು ಬೇಡ ಅಂತಂದು ಟಿ ಎಮ್ ಎಕ್ಸ್ ಟು ಇದು ಒಂದು ಒಂದು ಇದು ಅದೊಂದು ಸೇರಿಸಿ ಟಾನಿಕ್ ಸೇರಿಸಿ ಒಂದು ಔಷಧಿ ಸ್ಪ್ರೇ ಮಾಡೀನಿ. ಏನಾಗ್ಯದ ಇದರಿಂದ ಎರಡು ಮೂರು ದಿನದಾಗ ಸ್ವಲ್ಪ ಮತ್ತೆ ಕಾಯಿ ಚಂದ ಆಗ್ತದೆ, ಸ್ವಲ್ಪ ದಪ್ಪ ಆಗ್ತದೆ. ಆಮೇಲೆ ಏನಾದ್ರು ಸ್ವಲ್ಪ ನೀರು ಜಾಸ್ತಿ ಇದ್ದವ್ರು ಜಾಸ್ತಿ ಜಾಸ್ತಿ ಬಿಟ್ರೆ ಅನುಕೂಲ ಈ ಟೈಮ್ದಾಗ, ಯಾಕಂದ್ರೆ ಕಾಯಿ ಸೈಜ್ ಹಾಕೋತ ಹೋಗಿಬಿಡ್ತದೆ. ಆಮೇಲೆ ಈ ರೀತಿ ಮಾಡಿಬಿಟ್ಟೇವು ಅಂದ್ರೆ ನಮ್ಗೆ ಸೈನಿಂಗ್ ಬರ್ತದೆ ಮಾಲ, ಆಮೇಲೆ ರೇಟ್ ಸಿಗಕ್ಕೆ ಅನುಕೂಲ ಆಗಿಬಿಡ್ತದೆ. ಮಾರ್ಕೆಟ್ನಾಗೆ ಹೈಯೆಸ್ಟ್ ರೇಟ್ ಸಿಗಬೇಕಲ್ಲ, ಹಾಗಾಗಿ ನಾವು ಸ್ವಲ್ಪ ಒಂದೆರಡು ಸ್ಪ್ರೇ ಮಾಡ್ಕೊಂಡ್ರೆ ಅನುಕೂಲ ಆಗ್ತದೆ. ಬಾವಿಷ್ಟನ್ನು ನೂರು ಲೀಟ್ರ್ ನೀರಿಗೆ ನೂರು ಗ್ರಾಮ್, ಆಮೇಲೆ ಟಾಟಾ ಮಾನಿಕ ನೂರು ಲೀಟ್ರ್ ನೀರಿಗೆ ಐವತ್ತು ಗ್ರಾಮ್, ಆಮೇಲೆ ಟಿ ಎಮ್ ಎಕ್ಸ್ ಟು ಇದು ಮೈಕ್ರೋ ನ್ಯೂಟ್ರನ್ಸ್ ಇದೇನದ ಇದು ನೂರು ಲೀಟ್ರ್ ನೀರಿಗೆ ನೂರು ಗ್ರಾಮ್, ಈ ಮೂರು ಸೇರಿಸಿ ಸ್ಪ್ರೇ ಮಾಡಿಬಿಟ್ರೆ ಕಾಳು ಗುಂಡ ಚಂದ ಬಂದುಬಿಡ್ತದೆ. ಆಮೇಲೆ ಇನ್ನೂ ಸೈಜ್ ನಮಗೆ ದೊಡ್ಡ ಸೈಜ್ ಬೇಕಪ್ಪ ಅಂತಂದ್ರೆ ಅದಕ್ಕೆ ಇನ್ನೊಂದು ಥರ ಔಷಧ ಅದ, ನಾ ಇನ್ನೊಂದು ವಿಡಿಯೋ ಒಳಗೆ ಹೇಳ್ತೀನಿ. ಅದು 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 ಏನಾಗ್ತದೆ, ಕಾಯಿ ಗುಂಡಾಗಿ ಸೈನಿಂಗಾಗಿ ಬಂದುಬಿಡ್ತದೆ, ಸೈಜ್ ಆಗಿಬಿಡ್ತದೆ. ನಾವು ಈಗ ನಾಲ್ಕು ತಿಂಗಳಿಗೆ ಕಾಯಿ ನಾಲ್ಕು ನಾಲ್ಕೂವರೆ ತಿಂಗ್ಳು ಬೇಕು ನಾವು ಕಾಯಿ ಹರಿಬೇಕಾದ್ರೆ, ನಮ್ಗೆ ಅಷ್ಟಿಲ್ಲ, ನಾಲ್ಕು ತಿಂಗ್ಳದಾಗೆ ನಮ್ಮ ಕಾಯಿ ಬರಬೇಕಪ್ಪ ಅಂತಂದ್ರೆ ಒಂದು ಔಷಧ ಐತಿ. ಆ ಔಷಧ ಸ್ಪ್ರೇ ಮಾಡಿಬಿಟ್ಟೇವಂದ್ರೆ ಆಟೋಮೆಟಿಕ್ಕಿ ಅದು ಇದು ಆಗಿಬಿಡ್ತದೆ, ಕಾಯಿ ಸೈಜಾಗಿ ಬಂದು ಸೈಜಾಗಿ ಸೈನಿಂಗ್ ಬಂದುಬಿಡ್ತದೆ, ನಮ್ಗೆ ರೇಟು ಸಿಗ್ತದೆ, ಮಾರ್ಕೆಟಿಗೆ ಮಾಲು ಜಲ್ದಿ ಕಳ್ಸೋಂಗೆ ಆಗ್ತದೆ. ಅದ್ರ ಬಗ್ಗೆ ನಾ ಇನ್ನೊಂದು ವಿಡಿಯೋದಾಗ ಹೇಳ್ಬೇಕಂತ ಮಾಡೀನಿ.